ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ರಾಜ್ಯಾದ್ಯಂತ ಸರ್ಕಾರೇತರ ಸಂಸ್ಥೆಯಾಗಿ ಹಲವಾರು ಯೋಜನೆಗಳ ಮುಖಾಂತರವಾಗಿ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಗ್ರಾಮಗಳ ಸರ್ವಾಂಗೀಣ ಅಭಿವೃದ್ಧಿಯ ಜೊತೆಗೆ ಧಾರ್ಮಿಕ ಕೇಂದ್ರಗಳ ಅಭಿವೃದ್ಧಿ, ಪರಿಸರ ಸಂರಕ್ಷಣೆ, ಶೈಕ್ಷಣಿಕ ಪ್ರಗತಿ ಮತ್ತು ಆರ್ಥಿಕ ಪ್ರಗತಿ ಸೇರಿದಂತೆ ಆರೋಗ್ಯ ವಲಯದಲ್ಲೂ ಕೂಡ ತನ್ನದೇ ಆದ ಯೋಜನೆಗಳ ಮುಖಾಂತರವಾಗಿ ವಿಶಿಷ್ಟ ಕಾರ್ಯಕ್ರಮಗಳನ್ನು ರೂಪಿಸಿ ನೇರವಾಗಿ ಫಲಾನುಭವಿಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡುತ್ತಿರುವುದಲ್ಲದೆ ನಿರ್ಗತಿಕರಿಗೆ ಸೂರನ್ನು ನಿರ್ಮಿಸಿಕೊಡುವ ನಿಟ್ಟಿನಲ್ಲಿ ವಾತ್ಸಲ್ಯ ಯೋಜನೆಯನ್ನು ಕೂಡ ರೂಪಿಸಿ ಅದರ ಮುಖಾಂತರವಾಗಿ ಮನೆಯನ್ನು ಕಟ್ಟಿಕೊಡುವಂತಹ ಮಹತ್ವಪೂರ್ಣವಾದ ಕೆಲಸವನ್ನು ಮಾಡುತ್ತಿದ್ದು, ಹೊಸಕೋಟೆ ತಾಲೂಕಿನ ಕೆಂಬಳಿಗಾನಹಳ್ಳಿ ಗ್ರಾಮದಲ್ಲಿ ತಿಮ್ಮಕ್ಕ ಎಂಬುವರು ಯಾರೂ ಇಲ್ಲದೆ ಒಬ್ಬಂಟಿಯಾಗಿದ್ದು ಆಕೆಗೆ ಮನೆಯನ್ನು ನಿರ್ಮಿಸಿಕೊಡುವಂತಹ ಕೆಲಸ ಮಾಡಲು ಮುಂದಾಗಿದ್ದು ಇಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕೆಂಬಳಿಗಾನಹಳ್ಳಿ ಗ್ರಾಮದಲ್ಲಿ ವಾತ್ಸಲ್ಯ ಯೋಜನೆಯಡಿಯಲ್ಲಿ ಮನೆ ನಿರ್ಮಾಣ ಮಾಡಲು ಶಂಕುಸ್ಥಾಪನೆ.
ಈ ಸಂದರ್ಭದಲ್ಲಿ ಯೋಜನೆಯ ವಲಯ ಮೇಲ್ವಿಚಾರಕರಾದ ಮಹೇಶ್ ಅವರು, ಜ್ಞಾನ ವಿಕಾಸ ಕೇಂದ್ರದ ಸಮನ್ವಯಾಧಿಕಾರಿ ವಸಂತರವರು ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭಾಗ್ಯ ನಾಗರಾಜ್ ಅವರು, ಸದಸ್ಯರಾದ ಭಾಗ್ಯ ಲಕ್ಷ್ಮಣ್ರವರು ಮತ್ತು ಮತ್ತೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜ್ರವರು ಸೇರಿದಂತೆ ಗ್ರಾಮದ ಇನ್ನಿತರ ಮುಖಂಡರುಗಳೊಂದಿಗೆ ಮುಗಬಾಳ ಗ್ರಾಮ ಪಂಚಾಯಿತಿಯ ಕರ ವಸೂಲಿಗಾರರಾದ ನರಸಿಂಹಯ್ಯನವರು ಕೂಡ ಉಪಸ್ಥಿತರಿದ್ದರು.
ಓಂ ಮಂಜುನಾಥ ನಮಃ. ಇವತ್ತಿನ ದಿವಸ ಕೆಮ್ಮಡ್ಗಾನಹಳ್ಳಿಗೆ ಒಂದು ಶುಭ ದಿನ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತಿಮ್ಮಕ್ಕ ಅನ್ನೋರು, ನಮ್ಮೂರಿನ ಗ್ರಾಮದ ತಿಮ್ಮಕ್ಕ ಅನ್ನೋರಿಗೆ ಒಂದು ಮನೆ ಕಟ್ಟಿಸ್ಕೊಡಲು ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ನಮ್ಮ ಮಹೇಶ್ ಸರ್, ಸುಜಾತಮ್ಮನವರು, ಅವರ ಸಂಗಡಿಗರೆಲ್ಲ ಸೇರಿ, ವಸಂತಮ್ಮ ಎಲ್ಲ ಸೇರಿಕೊಂಡು ನಮ್ಮೂರಿನ ಗ್ರಾಮಸ್ಥರು, ನಮ್ಮ ಕೃಷ್ಣಪ್ಪನವ್ರಾಗ್ಬೋದು, ಲಕ್ಷ್ಮಣವ್ರಾಗ್ಬೋದು, ನಮ್ಮ ಬಿಲ್ ಕಲೆಕ್ಟರ್ ನರಸಿಂಹಸ್ವಾಮಿ ಆಗ್ಬೋದು, ಎಲ್ಲ ಸಹಕಾರ ಕೊಟ್ಟು ಏನೋ ಒಂದು ಮಾಡಬೇಕಿಲ್ಲಿ. ಆ ತಾಯಿನ ಆ ಮಂಜುನಾಥ ಕೃಪೆಯಿಂದ ಆ ತಿಮ್ಮಕ್ಕನವ್ರಿಗೊಂದು ಸರ್ಜಿತ ಮನೆ ಒಂದು ನಿರ್ಮಿಸಬೇಕು ಅಂತೇಳಿ ಆ ಮಂಜುನಾಥರ ಕೃಪೆಯಿಂದ ಮಹೇಶ್ ಸರ್ ಇವರೆಲ್ಲ ನಿವಾರಿಸಿದ್ದಾರೆ. ಇದು ನಮ್ಮೂರಿಗೂ ಒಂದು ಸುದಿನ. ನಾವು ಏನೋ ಒಂದು ಶಕ್ತಿ ಮೀರಿ ಆ ಅಮ್ಮನಿಗೆ ಸಹಾಯ ಮಾಡ್ತಾ, ಒಂದು ಬೇರೆ ಯಾರಿದ್ದರೆ ಅದು ಏನೋ ಒಂದು ಅನುಕೂಲ ಮಾಡಿ ಆ ಅಮ್ಮನಿಗೆ ನಾವು ಆ ಮಂಜುನಾಥ ಕೃಪೆ ಜೊತೆಯಲ್ಲಿ ನಾವು ಅಳಿಲು ಸೇವೆ ಮಾಡ್ತೀರಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಮಂಜುನಾಥ ಎನ್ನುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಗ್ರಾಮಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಅದನ್ನು ನೇರವಾಗಿ ಫಲಾನುಭವಿಗಳಿಗೆ ತಲುಪುವಂಥ ಕೆಲಸ ಮಾಡ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಯಾರು ನಿರ್ಗತಿಕರಿರ್ತಾರೆ ಅವ್ರಿಗೆ ಒಂದು ಮನೆ ನಿರ್ಮಾಣ ಮಾಡ್ಕೊಳ್ಳೋಂಥ ಕೆಲಸ ವಾತ್ಸಲ್ಯ ಅನ್ನೋ ಕಾರ್ಯಕ್ರಮವನ್ನು ಜಾರಿಗೆ ತಂದು ಈಗಾಗಲೇ ಒಂದು ಮನೆಯನ್ನು ನಮ್ಮ ತಾಲೂಕಿನಲ್ಲಿ ನಿರ್ಮಾಣ ಮಾಡಿದೆ. ಇದು ಎರಡನೇ ಮನೆಯಾಗಿ ಕೆಂಬಳಿಗಾನಹಳ್ಳಿ ಗ್ರಾಮದಲ್ಲಿ ತಿಮ್ಮಕ್ಕ ಅನ್ನೋರು, ಅವ್ರಿಗೆ ಯಾರೂ ಇಲ್ಲ, ಅವ್ರ ಮಕ್ಕಳಾಗಲಿ, ಅವರು ಯಾರು ನಿರ್ಗತಿಕರು, ಒಬ್ಬರೇ ಒಂಟಿ ಇದ್ದಾರೆ. ಸೊ ಹಾಗಾಗಿ ಎಲ್ಲೋ ಬೇರೆಯವ್ರ ಮನೆ ಹತ್ರ ಆಶ್ರಯ ಇದ್ದರು. ಅದನ್ನು ಗುರುತಿಸಿದಂಥ ಸಂಸ್ಥೆ ಇವತ್ತು ಅವ್ರದ್ದು ಸರ್ಕಾರದಿಂದ ಮಂಜೂರಾಗಿದ್ದ ಒಂದು ನಿವೇಶನದಲ್ಲಿ ಅವ್ರಿಗೊಂದು ಮನೆ ಕಟ್ಕೊಡ್ಲಿಕ್ಕೆ ಇವತ್ತು ಶಂಕುಸ್ಥಾಪನೆ ಮಾಡಿ ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಸೊ ಸ್ಥಳೀಯರ ಸಹಕಾರದಿಂದ ಒಂದು ಮನೆ ಬೇಗ ನಿರ್ಮಾಣ ಆಗಲಿ, ಚೆನ್ನಾಗಿ ನಿರ್ಮಾಣ ಆಗಲಿ ಅಂತೇಳಿ ನಾನಾದರೂ ಬಯಸ್ತೀನಿ. ಸೊ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಈ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆಯ ವಿಷಯ ಆಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.